ಎಲ್ರಿಗೂ ನಮಸ್ಕಾರ. ಕೆಲವರು ತಮ್ಮ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕೆಂದು ಸಾಕಷ್ಟು ಪರಿಶ್ರಮ ಪಡ್ತಾರೆ. ಅದಕ್ಕಾಗಿ ತಮ್ಮ ಜೀವನಾನೇ ಪಣಕ್ಕಿಡ್ತಾರೆ. ಆ ಸಾಲಿಗೆ ಕುಸ್ತಿಪಟು Vinesh Phogat ಅವರು ಸೇರ್ತಾರೆ. Vinesh Phogat ಅವರು ಈ ಬಾರಿ ಪ್ಯಾರಿಸ್ನಲ್ಲಿ ನಡೆದ ಒಲಿಂಪಿಕ್ಸ್ನಲ್ಲಿ 50 ಕೆಜಿ ವಿಭಾಗದಲ್ಲಿ ಭಾಗವಹಿಸಿದ್ರು. ಅದ್ಭುತ ಪ್ರದರ್ಶನ ನೀಡಿ ಫೈನಲ್ಸ್ಗೂ ಲಗ್ಗೆ ಇಟ್ಟಿದ್ರು. ಇನ್ನೇನು ಭಾರತಕ್ಕೆ ಚಿನ್ನ ಅಥವಾ ಬೆಳ್ಳಿ ಪದಕ ಬರುತ್ತೆ ಎಂಬ ಭರವಸೆಯನ್ನು ಹುಟ್ಟಿಸಿದ್ರು. ಆದರೆ ಫೈನಲ್ ಪಂದ್ಯಕ್ಕೂ ಮುನ್ನ ನಡೆಸಿದ ದೇಹದ ತೂಕ ಪರೀಕ್ಷೆಯಲ್ಲಿ ನಿಗದಿಗಿಂತ 100 ಗ್ರಾಂ ತೂಕ ಹೆಚ್ಚಿದ್ದರಿಂದ ಫೋಗಟ್ ಅವರು ಪಂದ್ಯದಿಂದ ಅನರ್ಹಗೊಂಡರು. ಇದರಿಂದ ನೊಂದ ಫೋಗಟ್ ಭಾವನಾತ್ಮಕ ಪೋಸ್ಟ್ ಹಾಕುವ ಮೂಲಕ ತಮ್ಮ ವೃತ್ತಿ ಜೀವನಕ್ಕೆ ವಿದಾಯ ಹೇಳಿದ್ದಾರೆ. ಇದರ ನಡುವೆ Vinesh Phogat ಅವರು ತಮಗೆ ಒಲಿಂಪಿಕ್ಸ್ನಲ್ಲಿ ಬೆಳ್ಳಿ ಪದಕವನ್ನು ನೀಡಬೇಕೆಂದು ಕ್ರೀಡಾ ಮಧ್ಯಸ್ಥಿಕೆ ನ್ಯಾಯಮಂಡಳಿಗೆ ಅರ್ಜಿ ಸಲ್ಲಿಸಿದ್ರು. ವಿಚಾರಣೆ ನಡೆಸಿದ ನ್ಯಾಯಮಂಡಳಿ ಫೋಗಟ್ ಅವರ ಅರ್ಜಿಯನ್ನು ತಿರಸ್ಕರಿಸಿದೆ. ಈ ಮೂಲಕ ಒಲಿಂಪಿಕ್ಸ್ನಲ್ಲಿ ಬೆಳ್ಳಿ ಪದಕ ಪಡೆಯಬೇಕೆಂಬ Vinesh Phogat ಅವರ ಕನಸು ಭಗ್ನಗೊಂಡಿದೆ. ಹಾಗಾದರೆ ಈ Vinesh Phogat ಎಲ್ಲಿಯವರು? ಇವರು ಕುಸ್ತಿಯಲ್ಲಿ ಮಾಡಿರುವ ಸಾಧನೆಗಳೇನು? ಈ ಕುರಿತಾದ ಮಾಹಿತಿ ಇಲ್ಲಿದೆ. Vinesh Phogat ಕುಸ್ತಿ ಕುಟುಂಬದಿಂದ ಬಂದವರು. ಇವರು ಮೂಲತಃ ಹರಿಯಾಣದವರು. ಇವರ ಸಹೋದರಿ ಪ್ರಿಯಾಂಕಾ ಫೋಗಟ್. ಸಹೋದರ ಸಂಬಂಧಿಗಳಾದ ಗೀತಾ ಫೋಗಟ್, ರಿತು ಫೋಗಟ್ ಮತ್ತು ಬಬಿತಾ ಕುಮಾರಿ ಇವರೆಲ್ಲರೂ ಕುಸ್ತಿಪಟುಗಳೇ. ವಿನೇಶ್ಗೆ ಚಿಕ್ಕ ವಯಸ್ಸಿನಿಂದಲೂ ಚಿಕ್ಕಪ್ಪ ಮಹಾವೀರ್ ಸಿಂಗ್ ಫೋಗಟ್ ಕುಸ್ತಿ ತರಬೇತಿ ನೀಡ್ತಿದ್ರು. ಮಹಾವೀರ್ ಅವರಿಗೆ ಕುಸ್ತಿಯಲ್ಲಿ ಏನಾದರೂ ಸಾಧನೆ ಮಾಡಬೇಕೆಂಬ ಆಸೆ ಇತ್ತು. ಅದು ಈಡೇರದಿದ್ದಾಗ ತಮ್ಮ ಮಕ್ಕಳ ಮೂಲಕ ಕನಸನ್ನು ಈಡೇರಿಸಿಕೊಳ್ಳಬೇಕೆಂದು ಪಣ ತೊಟ್ಟು ತಮ್ಮ ಹೆಣ್ಮಕ್ಕಳಿಗೆ ಕುಸ್ತಿ ತರಬೇತಿ ನೀಡಲು ಮುಂದಾಗಿದ್ರು. ತಮ್ಮ ಹೆಣ್ಣು ಮಕ್ಕಳಿಗೆ ಕುಸ್ತಿ ಕಲಿಸಲು ಮುಂದಾದ ಮಹಾವೀರ್ ಸಿಂಗ್ ಕುಟುಂಬದ ವಿರುದ್ಧ ಗ್ರಾಮಸ್ಥರು ಸಾಕಷ್ಟು ವಿರೋಧ ವ್ಯಕ್ತಪಡಿಸ್ತಾರೆ. ಇದೆಲ್ಲವನ್ನು ಮೀರಿ ಮಹಾವೀರ್ ಅವರು ಕುಸ್ತಿ ಕಲಿಸ್ತಾರೆ. ಕೇವಲ 9ನೇ ವಯಸ್ಸಿಗೆ ವಿನೇಶ್ ತನ್ನ ತಂದೆಯನ್ನು ಕಳೆದುಕೊಳ್ತಾರೆ. ಈ ಎಲ್ಲ ಕಷ್ಟ ನೋವಿನ ಜೊತೆ ಜೊತೆಗೆ Vinesh Phogat ಅವರ ಕುಸ್ತಿ ಜೀವನ ಆರಂಭವಾಗುತ್ತೆ. Vinesh Phogat ಕುಸ್ತಿ ಕಣದಲ್ಲಿ ಮಾಡಿದ ಸಾಧನೆಗಳ ದೊಡ್ಡ ಪಟ್ಟಿಯೇ ಇದೆ. ವಿನೇಶ್ ರವರು 2014, 2018 ಮತ್ತು 2022ರ ಕಾಮನ್ವೆಲ್ತ್ ಗೇಮ್ಸ್ಗಳಲ್ಲಿ ಚಿನ್ನದ ಪದಕವನ್ನು ಗೆದ್ದಿದ್ದಾರೆ. 2018ರ ಏಷ್ಯನ್ ಗೇಮ್ಸ್ನಲ್ಲಿ ಚಿನ್ನದ ಪದಕವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಈ ಮೂಲಕ ಕಾಮನ್ವೆಲ್ತ್ ಗೇಮ್ ಮತ್ತು ಏಷ್ಯನ್ ಗೇಮ್ಸ್ಗಳಲ್ಲಿ ಚಿನ್ನದ ಪದಕವನ್ನು ಗೆದ್ದ ಮೊದಲ ಭಾರತೀಯ ಮಹಿಳಾ ಕುಸ್ತಿಪಟು ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಇದರ ಜೊತೆಗೆ ವಿಶ್ವ ಕುಸ್ತಿ ಚಾಂಪಿಯನ್ಶಿಪ್ನಲ್ಲಿ 2 ಕಂಚಿನ ಪದಕಗಳನ್ನು ಗೆದ್ದಿದ್ದಾರೆ. ವಿನೇಶ್ 3 ಬಾರಿ ಒಲಿಂಪಿಯನ್ ಆಗಿದ್ದು 3 ವಿಭಿನ್ನ ತೂಕದ ವಿಭಾಗಗಳಲ್ಲಿ ಸ್ಪರ್ಧಿಸಿದ್ರು. 2016ರಲ್ಲಿ 48 ಕೆಜಿ, 2020ರಲ್ಲಿ 53 ಕೆಜಿ ಮತ್ತು ಈ ಬಾರಿ ಪ್ಯಾರಿಸ್ನಲ್ಲಿ ನಡೆದ ಒಲಿಂಪಿಕ್ಸ್ನಲ್ಲಿ 50 ಕೆಜಿ ವಿಭಾಗದಲ್ಲಿ ಅಖಾಡಕ್ಕೆ ಇಳಿದಿದ್ರು. ಕ್ಯೂಬಾದ ಕುಸ್ತಿಪಟು ಯುಸ್ಲೆಲಿಸ್ ಗುಜ್ಮನ್ ರವರನ್ನು ಸೋಲಿಸಿ ಫೈನಲ್ಗೆ ಲಗ್ಗೆ ಕೂಡ ಇಟ್ಟಿದ್ರು. ಆದರೆ ನಿಗದಿಗಿಂತ 100 ಗ್ರಾಂ ದೇಹದ ತೂಕ ಹೆಚ್ಚಿದ್ದರಿಂದ ವಿನೇಶ್ ರವರು ಅನರ್ಹಗೊಂಡಿದ್ರು. ಕಳೆದ ವರ್ಷ ಮಹಿಳಾ ಕುಸ್ತಿಪಟುಗಳ ಮೇಲೆ ಕುಸ್ತಿ ಫೆಡರೇಷನ್ ಅಧ್ಯಕ್ಷ ಬ್ರಿಜ್ಭೂಷಣ್ ಸಿಂಗ್ ಲೈಂಗಿಕ ದೌರ್ಜನ್ಯ ನಡೆಸಿದ್ದಾರೆ ಎಂಬ ಆರೋಪ ಕೇಳಿಬಂದಿತ್ತು. ಅಧ್ಯಕ್ಷ ಬ್ರಿಜ್ಭೂಷಣ್ ವಿರುದ್ಧ ಕುಸ್ತಿಪಟುಗಳು ದೆಹಲಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಡೆಸಿದ್ರು. ಇದು ದೇಶದಾದ್ಯಂತ ಸದ್ದು ಮಾಡಿತ್ತು. ಧರಣಿಯಲ್ಲಿ Vinesh Phogat ಮುಂಚೂಣಿಯಲ್ಲಿದ್ದರು. ತಮ್ಮ ಕ್ರೀಡಾ ಭವಿಷ್ಯವನ್ನು ಪಣಕ್ಕಿಟ್ಟು ನೊಂದ ಕ್ರೀಡಾಪಟುಗಳ ನೆರವಿಗೆ ನಿಂತಿದ್ರು. ಇದೆಲ್ಲವನ್ನು ಮೀರಿ Vinesh Phogat ಒಲಿಂಪಿಕ್ಸ್ಗೆ ಅರ್ಹತೆ ಪಡೆದಿದ್ದು ಅವರ ದೊಡ್ಡ ಸಾಧನೆ ಎನ್ನಬಹುದು. ಇದಿಷ್ಟು ಈ ವಿಚಾರದ ಕುರಿತಾದ ಮಾಹಿತಿ. ಇನ್ನಷ್ಟು ಸುದ್ದಿಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.